First of all, R S S is the world's biggest N G O ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಪ್ರಧಾನಮಂತ್ರಿಯವರು ಕೆಂಪುಕೋಟೆ ಮೇಲೆ ಅಂತ. ಒಂದು ಎನ್ ಜಿ ಒ ಇದ್ದರೆ ರಿಜಿಸ್ಟರ್ ಆಗಿರ್ಬೇಕಲ್ವ? Why is it not registered? ಯಾರ್ರೀ ಮಹ ಮೋಹನ್ ಭಾಗವತ್ ಅವರು? ಅವ್ರಿಗೆ ಯಾಕ್ರಿ ಅಷ್ಟು ದೊಡ್ಡ ಸೆಕ್ಯೂರಿಟಿ? ಅಂಥದ್ದೇನು ಥ್ರೆಟ್ ಇದೆ ಅವರಿಗೆ? ಎಪ್ಪತ್ತು ಎಂಬತ್ತು ಪರ್ಸೆಂಟು ಹಿಂದೂ ರಾಷ್ಟ್ರದಲ್ಲಿ ಮೋಹನ್ ಭಾಗವತ್ ಅವ್ರಿಗೆ ಸೆಕ್ಯೂರಿಟಿ ಬೇಕಾ? ಹಾಂ, ಅದನ್ನು ಯಾವ ಲೆವೆಲ್ ಸೆಕ್ಯೂರಿಟಿ ಕೊಡಿ, ಬೇಡ ಅಂತ ಇಲ್ಲ. ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮತ್ತು ಹೋಮ್ ಮಿನಿಸ್ಟರ್ ಅಷ್ಟು ಸೆಕ್ಯೂರಿಟಿ ಬೇಕಾ ಅವರಿಗೆ? ಅಷ್ಟು ಆ, ಅಭದ್ರತೆ ಇದೆ ನಮ್ಮ ರಾಷ್ಟ್ರದಲ್ಲಿ. ನಮ್ಮ ನಾವು ನಾವು ಸರ್ಕಾರ ನಡೆಸಿದ್ವಲ್ಲ ಹಿಂದೆ, ಅವಾಗ ಅವರು ಅವಾಗ ಸ್ವಲ್ಪ ಸೆಕ್ಯೂರಿಟಿ ಇತ್ತು ಅವರಿಗೂ. ಬಟ್ ಇವಾಗ ಬಂದಮೇಲೆ ಇಷ್ಟು ದೊಡ್ಡ ಸೆಕ್ಯೂರಿಟಿ ಯಾಕೆ ಬೇಕಾಗಿದೆ? ಅಂಥದ್ದೇನು ಪ್ರಚೋದನಕಾರಿ ಕೆಲಸ ಮಾಡ್ತಾ ಇದ್ದಾರೆ ಇವರು? Why are they afraid? It's our country, Hindu ರಾಷ್ಟ್ರ ಅಲ್ವಾ ಇದು? ಮತ್ತು ಅದರಲ್ಲಿ ಇವರಿಗೆ ಏನಾದರೂ ಸ್ವಲ್ಪ ಅನಿಸುತ್ತಾ ಇದು ಅವರಿಗೆ? ಸ ಅಂದರೆ ಹೋಮ್ ಮಿನಿಸ್ಟರ್ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂದಂಗೆ ಆಯ್ತು ಇವರು ಅಮಿತ್ ಶಾ ಮೇಲೆ. ಹ್ಞೂ
ಸರ್, ಈಗ ಪಾರ್ಕ್ಗಳಲ್ಲಿ ಮಾಡಬೇಕಾದ್ರೆ ಅನುಮತಿ ತಗೊಂಡು ಮಾಡ್ಬೋದಾ ಸರ್ ಪಾರ್ಕ್ಗಳಲ್ಲಿ,
ಸರ್, ಈಗ ತಾಲಿಬಾನ್
ನಾನು ನೋಡಿ, ನಾನು ಇದು ಇವತ್ತಲ್ಲ ಮುಂಚೆನೂ ಹೇಳಿದ್ದೀನಿ, ನನಗೆ ಬಿಟ್ಟರೆ ಎಲ್ಲನೂ ಎಲ್ಲೂ ಬಿಡೋದಿಲ್ಲ ನನಗೆ ಬಿಟ್ಟರೆ.
ಸಾರ್ವಜನಿಕ ಜಾಗ?
ಆದರೆ ನಂದು ಇತಿಮಿತಿ ಇದೆ, ನಾವು ನನ್ನ ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಅದಕ್ಕೆ ನಾನು ಪತ್ರ ಬರೆದಿದ್ದೀನಿ. ನನ್ನ ಕೈಲಿದ್ದರೆ ನಾನೇ ಮಾಡ್ತಾಯಿದ್ದೆ,
ಅಲ್ಲ, ನಿಮ್ಮ ವ್ಯಾಪ್ತಿ ಇದ್ರೆ ಬ್ಯಾನ್ ಕೂಡ ಮಾಡ್ತಿದ್ರ ಸರ್?
ಮಾಡ್ತಿದ್ದೆ, ಯಾಕೆ ಮಾಡಲ್ಲ ಸರ್? ಈಗ ನೂರು ವರ್ಷ ಆಯ್ತಲ್ಲ ಸರ್ ಇವ್ರದ್ದು ಆರ್ ಎಸ್ ಎಸ್ದು. ಹತ್ತು ಸಾಧನೆ ಕೇಳಿದ್ದೀನಿ, ಹತ್ತು ಸಾಧನೆ ಹೇಳಿದಾರಾ ಸರ್? ಹಿಂಗೆ ಬಾಯ್ಪಾಟಾಗಿ ಹೇಳ್ಬೋದಾ? ಹತ್ತು ಸಾಧನೆ ನನಗೆ ಕೇಳಬೇಡಿ, ಆಯಿತು, ನನಗೆ ಗೊತ್ತೇ ಇರ್ ಇರ್ಬೋದು, ಅವ್ರಿಗೇನೋ ಗೊತ್ತಲ್ವಾ? ನೂರು ವರ್ಷ ಆಗಿದೆ, ಏನು world largest N G O ಅಂತ ಏನು ಮಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ. ಅವ್ರು ಈಗ ಮೊನ್ನೆ ಅವ್ರದ್ದು ಸಾಧನೆದು ಲಿಸ್ಟ್ ನೋಡ್ತಾ ಇದ್ದೆ. ಮೋದಿ ಅವರು ಮೊನ್ನೆ ಒಂದು ಎಡಿಟೋರಿಯಲ್ ಬರೆದಿದ್ದಾರೆ ಆರ್ ಎಸ್ ಎಸ್ ಅವ್ರ ಬಗ್ಗೆ, ತಾವು ಗ- ಗಮನಿಸಿದ್ದಾರ ಅಂತ ಭಾವಿಸ್ತಾ ಇದ್ದೀನಿ. ಹಾಫ್ ಚಡ್ಡಿನ ಫುಲ್ ಚಡ್ಡಿ ಮಾಡಿದ್ರು ಅಂತೆ, ಅದು ಒಂದು ದೊಡ್ಡ ಸಾಧನೆ ಅಂತೆ ನೂರು ವರ್ಷದಲ್ಲಿ. ಪಥಸಂಚಲನ ಮಾಡೋದು ದೊಡ್ಡ ಸಾಧನೆ ಅಂತೆ. ಎಷ್ಟು ಜನಕ್ಕೆ ಎಲ್ಲಿ ಸುಮ್ಮನೆ ಹೇಳೋದು, ಎಲ್ಲಾದರೂ ವಿಪತ್ತಾದರೆ, ಎಲ್ಲಾದರೂ ಅತಿವೃಷ್ಟಿ ಆದರೆ, ಬರ ಆದರೆ ನಾವು ಹೋಗ್ತೀವಿ ಅಂತ. ಎಲ್ಲಿ ಹೋಗಿದ್ದಾರೆ, ಯಾರಾದರೂ ಹೋಗಿದ್ರೆ ಒಂದು ಫೋಟೋ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ಮಾತಾಡೋಕೆ ರೆಡಿನೂ ಇಲ್ಲ.
ಕೆಲವು ಕೆಲವೊಂದಿಷ್ಟು ತಾಲಿಬಾನ್ಗಳಿಗೆ ಹೋಲಿಕೆ ಆಗ್ತಿದೆ ಸರ್ ಈ ಆರ್ ಎಸ್ ಎಸ್. ಇವತ್ತು ನೂರನೇ ವರ್ಷದ ಆಚರಣೆ ಮಾಡೋ ಸಂದರ್ಭದಲ್ಲಿ ರೀತಿ.
ನೋಡಿ ಇವರೇ, ಯಾರ್ಯಾರು ಮಹಿಳೆಯರ ವಿರುದ್ಧ ಇರ್ತಾರೆ, ಅವರ ಏಳಿಗೆ ವಿರುದ್ಧ ಇರ್ತಾರೆ, ದಲಿತರ ವಿರುದ್ಧ ಇರ್ತಾರೆ, ಹಿಂದುಳಿದ ವರ್ಗದ ಏಳಿಗೆಯ ವಿರುದ್ಧ ಇರ್ತಾರೆ, ಸಮಾಜದಲ್ಲಿ ಸಮಾನತೆಯ ವಿರುದ್ಧ ಇರ್ತಾರೆ, ಸಂವಿಧಾನ ವಿರೋಧಿಗಳಿರ್ತಾರೆ, ಅವರೆಲ್ಲರೂ ಒಂದು ರೀತಿಯಾದಂಥ ತಾಲಿಬಾನ್ಗಳೇ ಅಲ್ವಾ? ಯಾರೇ ಇರ್ಬೋದು, ಅದಕ್ಕೇನು ಧರ್ಮ ಇದೆಯಾ?
ಆ, ನಿಮಗೆ ಸಮಾನತೆಯಲ್ಲಿ ವಿಶ್ವಾಸ ಇಲ್ಲ, ಸಂವಿಧಾನದಲ್ಲಿ ವಿಶ್ವಾಸ ಇಲ್ಲ, ಮಹಿಳೆಯರ ಏಳಿಗೆಗಾಗಿ ಶ್ರಮ ಪಡ್ತಾ ಇಲ್ಲ. ಅವರೇ ತಾನೇ ಹೇಳ್ತಾ ಇರೋದು. ನಾನು ಅದಕ್ಕೆ ನಾನು ನಿಮ್ಗೆ ಪ್ರಶ್ನೆ ಮಾಡ್ತಾ ಇರೋದು ಸರ್, ಮನುಸ್ಮೃತಿಯನ್ನು ಇವು ಬಿ ಜೆ ಪಿ ನಾಯಕರು ಅವ್ರ ಮನೆಯಲ್ಲಿ ಯಾಕೆ ಆಚರಣೆ ಮಾಡ್ತಾ ಇಲ್ಲ? ಬಿ ಜೆ ಪಿಯವರ ಮಕ್ಕಳು ಗಣವೇಶದಲ್ಲಿ ಯಾಕೆ ಬರ್ತಾ ಇಲ್ಲ? ತ್ರಿಶೂಲ್ ದೀಕ್ಷೆ ಯಾಕೆ ತಗೊತಾ ಇಲ್ಲ? ಗೋರಕ್ಷಕರಾಗಿ ಎಷ್ಟು ಜನ ಬಿ ಜೆ ಪಿ ನಾಯಕರ ಮಕ್ಕಳು ಇದ್ದಾರೆ ಇಡೀ ರಾಷ್ಟ್ರದಲ್ಲಿ? ಪಾಪ ನಮ್ಮ ರಾಜ್ಯದಲ್ಲಿ ಇನ್ನೂ ಸ್ವಲ್ಪ ಲಿಬ್ರಲ್ ಇದ್ದಾರೆ, ಇಡೀ ರಾಷ್ಟ್ರದಲ್ಲಿ ತಗೊಳ್ಳಿ, ಯಾರು ಬೇಡ ಅಂತ ಇದ್ದಾರೆ ಮಾಡ್ಲಿಕ್ಕೆ ಅದಕ್ಕೆ?
ಸರ್, ಇವತ್ತು ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅಲ್ಲಿ ಗಣವೇಶಧಾರಿಯಾದಂಥ ಶಾಸಕ ಮುನಿರತ್ನ ಅವರು ಹೋಗಿ ನಮಗೆ ಆಹ್ವಾನ ಇಲ್ಲ, ಸರ್ಕಾರದ ಕಾರ್ಯಕ್ರಮದಲ್ಲಿ ಶಾಸಕರನ್ನ ಕಡೆಗಣಿಸಿ ದೊಡ್ಡ ಗಲಾಟೆ ಮಾಡಿದ್ದಾರೆ.
ನೋಡಿ, ಅಲ್ಲಿ ಹೋಗ್ತಾ ಇರೋದು ಮಾನ್ಯ ಉಪಮುಖ್ಯಮಂತ್ರಿಗಳು ಜನರ ಅಹವಾಲು ಕೇಳೋಕ್ಕೆ ಕ್ಯಾಶುಯಲ್ ಆಗಿ ಹೋಗ್ತಾ ಇರೋದು. What is wrong with that? ನಿಮ್ಗೆ ನಿಜವಾಗ್ಲೂ ಆ ಜನರ ಬಗ್ಗೆ ಕಳಕಳಿ ಇದ್ದಿದ್ರೆ ಅವ್ರ ಜೊತೆ ಸೇರ್ಕೊಂಡು ಆಯ್ತಪ್ಪ ಆಹ್ವಾನ ಮಾಡಿಲ್ಲ, ಆ, ಏನೇ ಇರಲಿ ಎಲ್ಲರೂ ಸೇರಿ ಜನರ ಪರವಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ರೆ ಮುಗ್ದೋಗ್ತಾ ಇತ್ತು. ಅಥವಾ ಆಹ್ವಾನ ಇಲ್ಲ ಅಂದರೆ ಹೋಗಲೇಬಾರ್ದಾಗಿತ್ತು, ಯಾಕೆ ಹೋದರು? What was the necessary? ಆಯ್ತು, ನನಗೆ ಆಹ್ವಾನ ಇಲ್ಲ ಅಂದರೆ ನಾನು ಹೋಗೋದಿಲ್ಲ, ನನಗೆ ನನ್ನ ಸ್ವಾಭಿಮಾನ ಮುಖ್ಯ. ಆಯಿತು, ಒಂದು ಸರಿ ಆಯಿತು, ಜನರ ಹಿತದೃಷ್ಟಿನೆಲ್ಲ ನಾನು ಹೋದ್ರ ಮತ್ತು ಜನರ ಹಿತದೃಷ್ಟಿ ಕಾಯಬೇಕಾಗಿತ್ತು. ನೀವು ಜಗಳ ತಕ್ಕೊಂಡು ಏನು ಏನು ಪ್ರಯೋಜನ ಆಯ್ತು? ಈಗ ಜನರ ಸಮಸ್ಯೆ ಬಗ್ಗೆ ಇರುತ್ತಾ ಅಥವಾ ನೀ ನಿಮ್ದನ್ನ ಸಮಸ್ಯೆ ಬಗ್ಗೆ ಇರುತ್ತಾ? ಇವೆಲ್ಲ ನೋಡಿ. ಏ- ಈ ಆಮೇಲೆ ಆಹ್ವಾನ ಮಾಡೋದು ಅವೆಲ್ಲ ಎನ್ ಡಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡ್ದ ಅಲ್ಲ, ಅಧಿಕಾರಿ ಲೋಕಲ್ ಯಾರು ನಮ್ಮ ಆ, ಅಧಿಕಾರಿಗಳು ಮಾಡಬೇಕು. First of all, R S S is the world's biggest N G O ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಪ್ರಧಾನಮಂತ್ರಿಯವರು ಕೆಂಪುಕೋಟೆ ಮೇಲೆ ಅಂತ. ಒಂದು ಎನ್ ಜಿ ಒ ಇದ್ದರೆ ರಿಜಿಸ್ಟರ್ ಆಗಿರ್ಬೇಕಲ್ವ? Why is it not registered? ಯಾರ್ರೀ ಮಹ ಮೋಹನ್ ಭಾಗವತ್ ಅವರು? ಅವ್ರಿಗೆ ಯಾಕ್ರಿ ಅಷ್ಟು ದೊಡ್ಡ ಸೆಕ್ಯೂರಿಟಿ? ಅಂಥದ್ದೇನು ಥ್ರೆಟ್ ಇದೆ ಅವರಿಗೆ? ಎಪ್ಪತ್ತು ಎಂಬತ್ತು ಪರ್ಸೆಂಟು ಹಿಂದೂ ರಾಷ್ಟ್ರದಲ್ಲಿ ಮೋಹನ್ ಭಾಗವತ್ ಅವ್ರಿಗೆ ಸೆಕ್ಯೂರಿಟಿ ಬೇಕಾ? ಹಾಂ, ಅದನ್ನು ಯಾವ ಲೆವೆಲ್ ಸೆಕ್ಯೂರಿಟಿ ಕೊಡಿ, ಬೇಡ ಅಂತ ಇಲ್ಲ. ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮತ್ತು ಹೋಮ್ ಮಿನಿಸ್ಟರ್ ಅಷ್ಟು ಸೆಕ್ಯೂರಿಟಿ ಬೇಕಾ ಅವರಿಗೆ? ಅಷ್ಟು ಆ, ಅಭದ್ರತೆ ಇದೆ ನಮ್ಮ ರಾಷ್ಟ್ರದಲ್ಲಿ. ನಮ್ಮ ನಾವು ನಾವು ಸರ್ಕಾರ ನಡೆಸಿದ್ವಲ್ಲ ಹಿಂದೆ, ಅವಾಗ ಅವರು ಅವಾಗ ಸ್ವಲ್ಪ ಸೆಕ್ಯೂರಿಟಿ ಇತ್ತು ಅವರಿಗೂ. ಬಟ್ ಇವಾಗ ಬಂದಮೇಲೆ ಇಷ್ಟು ದೊಡ್ಡ ಸೆಕ್ಯೂರಿಟಿ ಯಾಕೆ ಬೇಕಾಗಿದೆ? ಅಂಥದ್ದೇನು ಪ್ರಚೋದನಕಾರಿ ಕೆಲಸ ಮಾಡ್ತಾ ಇದ್ದಾರೆ ಇವರು? Why are they afraid? It's our country, Hindu ರಾಷ್ಟ್ರ ಅಲ್ವಾ ಇದು? ಮತ್ತು ಅದರಲ್ಲಿ ಇವರಿಗೆ ಏನಾದರೂ ಸ್ವಲ್ಪ ಅನಿಸುತ್ತಾ ಇದು ಅವರಿಗೆ? ಸ ಅಂದರೆ ಹೋಮ್ ಮಿನಿಸ್ಟರ್ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂದಂಗೆ ಆಯ್ತು ಇವರು ಅಮಿತ್ ಶಾ ಮೇಲೆ. ಹ್ಞೂ.
ಸರ್,
ಸರ್, ತಾಲಿಬಾನ್
ಗಳಲ್ಲಿ ಮಾಡಬೇಕಾದ್ರೆ ಅನುಮತಿ ತಗೊಂಡು ಮಾಡ್ಬೋದಾ ಸರ್ ಪಾರ್ಕ್ಗಳಲ್ಲಿ, ಸಾರ್ವಜನಿಕ ಜಾಗ?
ನಾನು ನೋಡಿ, ನಾನು ಇದು ಇವತ್ತಲ್ಲ ಮುಂಚೆನೂ ಹೇಳಿದ್ದೀನಿ, ನನಗೆ ಬಿಟ್ಟರೆ ಎಲ್ಲನೂ ಎಲ್ಲೂ ಬಿಡೋದಿಲ್ಲ ನನಗೆ ಬಿಟ್ಟರೆ. ಆದರೆ ನಂದು ಇತಿಮಿತಿ ಇದೆ, ನಾವು ನನ್ನ ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಅದಕ್ಕೆ ನಾನು ಪತ್ರ ಬರೆದಿದ್ದೀನಿ. ನನ್ನ ಕೈಲಿದ್ದರೆ ನಾನೇ ಮಾಡ್ತಾಯಿದ್ದೆ
ಅಲ್ಲ, ನಿಮ್ಮ ವ್ಯಾಪ್ತಿ ಇದ್ರೆ ಬ್ಯಾನ್ ಕೂಡ ಮಾಡ್ತಿದ್ರ ಸರ್?
ಮಾಡ್ತಿದ್ದೆ ಯಾಕೆ ಮಾಡಲ್ಲ ಸರ್? ಈಗ ನೂರು ವರ್ಷ ಆಯ್ತಲ್ಲ ಸರ್ ಇವ್ರದ್ದು ಆರ್ ಎಸ್ ಎಸ್ದು. ಹತ್ತು ಸಾಧನೆ ಕೇಳಿದ್ದೀನಿ, ಹತ್ತು ಸಾಧನೆ ಹೇಳಿದಾರಾ ಸರ್? ಹಿಂಗೆ ಬಾಯ್ಪಾಟಾಗಿ ಹೇಳ್ಬೋದಾ? ಹತ್ತು ಸಾಧನೆ ನನಗೆ ಕೇಳಬೇಡಿ, ಆಯಿತು, ನನಗೆ ಗೊತ್ತೇ ಇರ್ ಇರ್ಬೋದು, ಅವ್ರಿಗೇನೋ ಗೊತ್ತಲ್ವಾ? ನೂರು ವರ್ಷ ಆಗಿದೆ, ಏನು world largest N G O ಅಂತೆ, ಏನು ಮಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ.
ಪಥಸಂಚಲನ.
ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ. ಅವ್ರು ಈಗ ಮೊನ್ನೆ ಅವ್ರದ್ದು ಸಾಧನೆದು ಲಿಸ್ಟ್ ನೋಡ್ತಾ ಇದ್ದೆ. ಮೋದಿ ಅವರು ಮೊನ್ನೆ ಒಂದು ಎಡಿಟೋರಿಯಲ್ ಬರೆದಿದ್ದಾರೆ ಆರ್ ಎಸ್ ಎಸ್ ಅವ್ರ ಬಗ್ಗೆ, ತಾವು ಗಮನಿಸಿದ್ದಾರ ಅಂತ ಭಾವಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಹಾಫ್ ಚಡ್ಡಿನ ಫುಲ್ ಚಡ್ಡಿ ಮಾಡಿದ್ರು ಅಂತೆ, ಅದು ಒಂದು ದೊಡ್ಡ ಸಾಧನೆ ಅಂತೆ ನೂರು ವರ್ಷದಲ್ಲಿ. ಪಥಸಂಚಲನ ಮಾಡೋದು ದೊಡ್ಡ ಸಾಧನೆ ಅಂತೆ. ಎಷ್ಟು ಜನಕ್ಕೆ ಎಲ್ಲಿ ಸುಮ್ಮನೆ ಹೇಳೋದು, ಎಲ್ಲಾದರೂ ವಿಪತ್ತಾದರೆ, ಎಲ್ಲಾದರೂ ಅತಿವೃಷ್ಟಿ ಆದರೆ, ಬರ ಆದರೆ ನಾವು ಹೋಗ್ತೀವಿ ಅಂತ. ಎಲ್ಲಿ ಹೋಗಿದ್ದಾರೆ, ಯಾರಾದರೂ ಹೋಗಿದ್ರೆ ಒಂದು ಫೋಟೋ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ಮಾತಾಡೋಕೆ ರೆಡಿನೂ ಇಲ್ಲ.
ಸರ್, ಕೆಲವು ಕೆಲವೊಂದಿಷ್ಟು ತಾಲಿಬಾನ್ಗಳಿಗೆ ಹೋಲಿಕೆ ಆಗ್ತಿದೆ ಸರ್ ಈ ಆರ್ ಎಸ್ ಎಸ್. ಇವತ್ತು ನೂರನೇ ವರ್ಷದ ಆಚರಣೆ ಮಾಡೋ ಸಂದರ್ಭದಲ್ಲಿ ರೀತಿ.
ನೋಡಿ ಇವರೇ, ಯಾರ್ಯಾರು ಮಹಿಳೆಯರ ವಿರುದ್ಧ ಇರ್ತಾರೆ, ಅವರ ಏಳಿಗೆ ವಿರುದ್ಧ ಇರ್ತಾರೆ, ದಲಿತರ ವಿರುದ್ಧ ಇರ್ತಾರೆ, ಹಿಂದುಳಿದ ವರ್ಗದ ಏಳಿಗೆಯ ವಿರುದ್ಧ ಇರ್ತಾರೆ, ಸಮಾಜದಲ್ಲಿ ಸಮಾನತೆಯ ವಿರುದ್ಧ ಇರ್ತಾರೆ, ಸಂವಿಧಾನ ವಿರೋಧಿಗಳಿರ್ತಾರೆ, ಅವರೆಲ್ಲರೂ ಒಂದು ರೀತಿಯಾದಂಥ ತಾಲಿಬಾನ್ಗಳೇ ಅಲ್ವಾ? ಯಾರೇ ಇರ್ಬೋದು, ಅದಕ್ಕೇನು ಧರ್ಮ ಇದೆಯಾ? ನಿಮಗೆ ಸಮಾನತೆಯಲ್ಲಿ ವಿಶ್ವಾಸ ಇಲ್ಲ, ಸಂವಿಧಾನದಲ್ಲಿ ವಿಶ್ವಾಸ ಇಲ್ಲ, ಮಹಿಳೆಯರ ಏಳಿಗೆಗಾಗಿ ಶ್ರಮ ಪಡ್ತಾ ಇಲ್ಲ, ಅವರೇ ತಾನೇ ಹೇಳ್ತಾ ಇರೋದು. ನಾನು ಅದಕ್ಕೆ ನಾನು ನಿಮ್ಗೆ ಪ್ರಶ್ನೆ ಮಾಡ್ತಾ ಇರೋದು ಸರ್, ಮನುಸ್ಮೃತಿಯನ್ನು ಇವು ಬಿ ಜೆ ಪಿ ನಾಯಕರು ಅವ್ರ ಮನೆಯಲ್ಲಿ ಯಾಕೆ ಆಚರಣೆ ಮಾಡ್ತಾ ಇಲ್ಲ? ಬಿ ಜೆ ಪಿಯವರ ಮಕ್ಕಳು ಗಣವೇಶದಲ್ಲಿ ಯಾಕೆ ಬರ್ತಾ ಇಲ್ಲ? ತ್ರಿಶೂಲ್ ದೀಕ್ಷೆ ಯಾಕೆ ತಗೊತಾ ಇಲ್ಲ? ಗೋರಕ್ಷಕರಾಗಿ ಎಷ್ಟು ಜನ ಬಿ ಜೆ ಪಿ ನಾಯಕರ ಮಕ್ಕಳು ಇದ್ದಾರೆ ಇಡೀ ರಾಷ್ಟ್ರದಲ್ಲಿ? ಪಾಪ ನಮ್ಮ ರಾಜ್ಯದಲ್ಲಿ ಇನ್ನೂ ಸ್ವಲ್ಪ ಲಿಬ್ರಲ್ ಇದ್ದಾರೆ, ಇಡೀ ರಾಷ್ಟ್ರದಲ್ಲಿ ತಗೊಳ್ಳಿ, ಯಾರು ಬೇಡ ಅಂತ ಇದ್ದಾರೆ ಮಾಡ್ಲಿಕ್ಕೆ? ಅದಕ್ಕೆ
ಸರ್, ಇವತ್ತು ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅಲ್ಲಿ ಗಣವೇಷಧಾರಿಯಾದಂಥ ಶಾಸಕ ಮುನಿರತ್ನ ಅವರು ಹೋಗಿ ನಮಗೆ ಆಹ್ವಾನ ಇಲ್ಲ, ಸರ್ಕಾರದ ಕಾರ್ಯಕ್ರಮದಲ್ಲಿ ಶಾಸಕರನ್ನ ಕಡೆಗಣಿಸಿ ದೊಡ್ಡ ಗಲಾಟೆ ಮಾಡಿದ್ದಾರೆ.
ನೋಡಿ, ಅಲ್ಲಿ ಹೋಗ್ತಾ ಇರೋದು ಮಾನ್ಯ ಉಪಮುಖ್ಯಮಂತ್ರಿಗಳು ಜನರ ಅಹವಾಲು ಕೇಳೋಕ್ಕೆ ಕ್ಯಾಶುಯಲ್ ಆಗಿ ಹೋಗ್ತಾ ಇರೋದು. What is wrong with that? ನಿಮ್ಗೆ ನಿಜವಾಗ್ಲೂ ಆ ಜನರ ಬಗ್ಗೆ ಕಳಕಳಿ ಇದ್ದಿದ್ರೆ ಅವ್ರ ಜೊತೆ ಸೇರ್ಕೊಂಡು ಆಯ್ತಪ್ಪ ಆಹ್ವಾನ ಮಾಡಿಲ್ಲ, ಏನೇ ಇರಲಿ ಎಲ್ಲರೂ ಸೇರಿ ಜನರ ಪರವಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ರೆ ಮುಗ್ದೋಗ್ತಾ ಇತ್ತು. ಅಥವಾ ಆಹ್ವಾನ ಇಲ್ಲ ಅಂದರೆ ಹೋಗಲೇಬಾರ್ದಾಗಿತ್ತು, ಯಾಕೆ ಹೋದರು? What was the necessary? ಆಯ್ತು, ನನಗೆ ಆಹ್ವಾನ ಇಲ್ಲ ಅಂದರೆ ನಾನು ಹೋಗೋದಿಲ್ಲ, ನನಗೆ ನನ್ನ ಸ್ವಾಭಿಮಾನ ಮುಖ್ಯ. ಆಯಿತು, ಒಂದು ಸರಿ ಆಯಿತು, ಜನರ ಹಿತದೃಷ್ಟಿನೆಲ್ಲ ನಾನು ಹೋದ್ರ ಮತ್ತು ಜನರ ಹಿತದೃಷ್ಟಿ ಕಾಯಬೇಕಾಗಿತ್ತು. ನೀವು ಜಗಳ ತಕ್ಕೊಂಡು ಏನು ಏನು ಪ್ರಯೋಜನ ಆಯ್ತು ಈಗ? ಜನರ ಸಮಸ್ಯೆ ಬಗ್ಗೆ ಇರುತ್ತಾ ಅಥವಾ ನೀ ನಿಮ್ದನ್ನ ಸಮಸ್ಯೆ ಬಗ್ಗೆ ಇರುತ್ತಾ?
ಇವೆಲ್ಲ ನೋಡಿ. ಏ, ಆಮೇಲೆ ಆಹ್ವಾನ ಮಾಡೋದು ಅವೆಲ್ಲ ಎನ್ ಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.